Hello everyone, ಹೇಗಿದ್ದೀರಾ ಎಲ್ಲರೂ? ನಾನು ಮೊನ್ನೆ ಮೊನ್ನೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಹೋಗಿದ್ದೆ, ತುಂಬ ಚೆನ್ನಾಗಿತ್ತು. ಅಲ್ಲಿ ಕೆಲವೊಂದನ್ನು ನಾನು ವೀಡಿಯೋ ಮಾಡಿದೆ. ನಾನು ಅದನ್ನು ನಿಮಗೆ ತೋರಿಸೋಣ ಅಂತ. ಬನ್ನಿ ನೀವು ನನ್ನ ಜೊತೆ ಹೇಗಿದೆ ಅಂತ ನೋಡ್ಕೊಂಬರೋಣ. ಇಲ್ಲಿ ವಿವಿಧ ಬಗೆಯ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಇದ್ದಾವೆ. ನಮಗೆ ಫುಲ್ ನೋಡಲಿಕ್ಕಾಗಲಿಲ್ಲ, ನಾವು ಮನೆಯಿಂದ ಹೊರಟಿದ್ದೆ ತುಂಬ ಲೇಟಾಗಿತ್ತು. ಹಾಗಾಗಿ ನಾವು ಸ್ವಲ್ಪನೇ ಅರ್ಧನೇ ನೋಡಿಕೊಂಡು ವಾಪಸ್ ಬಂದ್ವಿ. ಇನ್ನು ಬಟರ್ಫ್ಲೈ ಪಾರ್ಕು ಆ ಕಡೆ ಹಾವುಗಳೆಲ್ಲ ಇದ್ವು. ನಾನಿಲ್ಲಿ ಬರೀ ಪಕ್ಷಿಗಳು ಮತ್ತು ಅನಿಮಲ್ಸ್ನ ಅಷ್ಟೇ ಕ್ಯಾಚ್ ಮಾಡಿದ್ದೀನಿ. ನೀವು ಹಾಗೆ ನೋಡ್ಕೊಳ್ತಾ ಹೋಗಿ. ಅಷ್ಟೇ ಆಯ್ತದಾ? ಅಷ್ಟೇ.
ಇದ್ರ ಬಗ್ಗೆ ನಾನು ಅವತ್ತು ಹೇಳ್ತಿದ್ದು, ಸಸ್ಯಾಹಾರಿ ತುಂಬ ದೂರ ನಡೆಯುತ್ತೆ, ಆದರೆ ಸಣ್ಣ ಆಗಲ್ಲ.
ಹೂ.
ನಾನು ನೀನು ತೆಗಿತೀನಿ. ಹಾಂ, ಬಾ, ಆ ಕಡೆ ಹೋಗೋಣ.
ಸರಿ, ಮಾಡ್ತಿಲ್ಲ. ಎಲ್ಲಿದೆ ಚಿಕ್ಕದು?
ಇಲ್ಲಿ ಇಲ್ಲಿ.
ಹಾಂ, ಕಾಣಲ್ಲ ಅದು.
ಅಲ್ಲಿರೋದೆಲ್ಲ ಚಿಕ್ಕ ಇರೋದೆ.
ಆ ಕಡೆಯಿಂದ ಕಾಣುತ್ತೆ. ಎಲ್ಲಿಗೆ ಹೋಗ್ತಿದ್ದಾವೆ? ಅಲ್ಲಿ ಗೇಟ್ ಅಡ್ಡ ಇದೆಯಲ್ಲ, ಎಲ್ಲಿಗೆ ಹೋಗ್ಬೇಕು? ಆ ಕಡೆ ಹೋಗ್ಬೇಕಾ? ಹಾಂ, ಇದು ನದಿ ಅಲ್ವಾ? ಈ ಕಡೆದು ಕಲ್ಲುಡಿ ಇನ್ನೇನು ಬರ್ತದೆ? ಏನು ಕೊಡಗ? ಹಾಂ, ಅಲ್ಲಿ ಬಂತು ನೋಡಲ್ಲಿ.
ಏನು
ದೂರ
ಬರೀ
ಗ್ಯಾಪ್ ಇದೆ ಅಲ್ಲ.
ಹತ್ರ ಇದ್ದಾನೆ.
సరిపోలేదు అనుకుంటారు.
ಇಲ್ಲಿ ನಾನು ಕೆಲವೊಂದು ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ನಾವು ಹಾಗೇ ತಕ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಕೆಲವೊಂದನ್ನು ಕವರ್ ಮಾಡಿಲ್ಲ. ಹಿಂದ್ಗಡೆ ಡೈನೋಸರ್ಸ್ ಇದೆ ನೋಡಿ, ಅದನ್ನು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಎಷ್ಟು ಮಾಡಿದ್ದೀನಿ ಅಷ್ಟನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆದ್ರೂ ಮನಸ್ಸಿಗೆ ತುಂಬ ಬೇಜಾರಾದಾಗ ಇಂಥಲ್ಲಿ ಒಂದು ಸತಿ ಹೋಗಿ ಬಂದರೆ ಮನಸ್ಸು ತುಂಬ ಖುಷಿಯಾಗಿರುತ್ತೆ. ಇದನ್ನು ಸ್ಟಾರ್ಟಿಂಗಲ್ಲಿ ನೋಡಿದ್ವಿ, ಹುಲಿ ಮಲ್ಕೊಂಡಿದ್ವು, ಎರಡು ಓಪನ್ ಆಗೇ ಇತ್ತು. ಸೊ ಅವಾಗ ವೀಡಿಯೋ ಮಾಡಲಿಲ್ಲ, ನಾನು ಫೋಟೋ ತೆಗ್ದಿದ್ದೆ, ಅದಕ್ಕೆ ಫೋಟೋನ ಇಲ್ಲಿ ಹಾಕಿದ್ದೀನಿ, ದೂರದಿಂದನೂ ಹಾಕಿದ್ದೀನಿ ನೋಡಿ. ಓಕೆ, ಮತ್ತು ತುಂಬ ಚೆನ್ನಾಗಿತ್ತು ಒಳಗಡೆ ಎಲ್ಲ. ಕೆಲವೊಬ್ಬರು ನೋಡಿರಬಹುದು, ಬಟ್ ನಾನು ಫಸ್ಟ್ ಟೈಮ್ ನೋಡಿರೋದ್ರಿಂದ ಹಾಕಿದ್ದೀನಿ. ಇಲ್ಲಿ ನೋಡಿ, ಇಲ್ಲೂ ಸಹ ಪ್ರಾಣಿಗಳೆಲ್ಲ ಇದೆ. ಝೀಬ್ರಾ ಇದೆ, ಆ ಕಡೆ ಜಿರಾಫೆ ಇದೆ, ಎಲ್ಲ ಇದ್ದಾವೆ. ಒಂದೊಂದು ಎರಡೆರಡು. ಕೆಲವೊಂದು ಕಾಣಿಸ್ಲಿಲ್ಲ ನಮಗೆ, ಕೆಲವು ಫ್ರೀಯಾಗಿ ಬಿಟ್ಟಿದ್ದಾರೆ. ಹಾಗಾಗಿ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ಫೋಟೋಸ್ ಮಾತ್ರ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೇ ವೀಡಿಯೋ ಮಾಡದಿರೋ ಅಂಥದ್ದು. ಓಕೆ ಫ್ರೆಂಡ್ಸ್, ನೀವು ಸಹ ಟೈಮ್ ಮಾಡ್ಕೊಂಡು ಒಂದು ಸತಿ ಅಲ್ಲಿಗೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಕರಡಿ ಮಲ್ಕೊಂಡಿದೆ ಮೇಲ್ಗಡೆ, ಕಾಣಿಸ್ತಿರ್ಬೋದು ನಿಮಗೆ. ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ, ಅದೇನೋ ತಿಂತಾ ಇದೆ. ಓಕೆ, ಮತ್ತು ಇದು ಒಂದಿದು ಪಕ್ಷಿ ಇದೆ ಇಲ್ಲಿ. ಇಲ್ಲೂ ನರಿಗಳಿದ್ದಾವೆ, ಮಲಗಿದೆ, ಕಾಣಿಸೋದಿಲ್ಲ, ದೂರದಿಂದ ತೆಗ್ದಿದ್ದೀನಲ್ವ, ದೂರ ಇದೆ ತುಂಬ ಅದು, ಹಾಗಾಗಿ. ಓಕೆ, ಇಂತಹ ಕೆಲವೊಂದು ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಯಾರೆಲ್ಲ ನೋಡಿಲ್ಲ ನೋಡಿ, ಪಟ್ಟೆ ಕತ್ತೆ ಕಿರುಬ ಇದು. ಓಕೆ, ಯಾರೆಲ್ಲ ನೋಡಿಲ್ಲ ಅವರೊಂದ್ಸತಿ ಇದನ್ನು ನೋಡಿದ್ರೆ ನೋಡ್ಕೊಂಬರ್ಬೋದು ಅಂತ ಸ್ವಲ್ಪ ಗೊತ್ತಾಗುತ್ತೆ ಅಷ್ಟೇ ಅಲ್ವಾ. ಓಕೆ, ಮುಂದೆ ಹೀಗೆ ನೀವು ನೋಡ್ತಾ ಹೋಗಿ. ಓಕೆ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ.
ಕುಡ್ಕಿ ಕುಡ್ಕಿ ತಿನ್ನೋದು. ಫುಲ್ ಕುಡ್ಕಿ ಕುಡ್ಕಿ ತಿನ್ನು. ಅಲ್ಲಿ ಆ ಕಡೆ ಮಕ್ಕ ಮಾಡಿದಲ್ಲ.
ಹ್ಞೂ.
ಅದು ಚಂದ ಇದೆ ನೋಡು, ಎಲ್ಲೋ. ಅಲ್ಲಿ ಎಷ್ಟು ಚಂದ ಇದೆ ನೋಡು. ಅವು ನಮ್ಮನೆ ನೋಡ್ತಿದ್ದಾವೆ. ಅದು ಎರಡಿದೆ ನೋಡು, ಚಂದ ಇದೆ ಕಲರ್.
ಹ್ಞೂ.
ಹಸಿರು ಹಸಿರು. ಏನು ಆಟ ಆಡ್ತಿದಾವ?
ಹ್ಞೂ.
ಕೀಳ್ತಾ ಇದಾವೆ. ವಾವ್, ಚಂದ ಇದೆ ನೋಡು. ಎಷ್ಟು ಚಂದ ಕೂತಿದೆ ನೋಡೋದು. ಗಿಳಿ ಅಲ್ವಾ ಇದು? ಮಕ ಒಂದು ಕೊಟ್ಟಾರೆ.
ಹ್ಞೂ.
ಹಾ, ಗಿಳಿ ಅಲ್ವಾ?
ಎಲ್ಲ ಗಿಳಿನೇ.
ಅಲ್ಲ, ಏನೋ ಮಕ ಅಂತ ಕೊಟ್ಟಾರೆ.
ಅದೆಲ್ಲ ಗಿಳಿ ಜಾತಿನೇ.
ಎಷ್ಟು ಚಂದ ಇದೆ ನೋಡು. ಅದು ರೆಕ್ಕೆ ಬಿಚ್ಚಿ ಕೂತಿದಲ್ಲ ಅವಳು ಅಲ್ಲಿ. ಹೆಂಗೆ ಚಂದ ಕೂತಿದ್ ನೋಡೋದು. ತೋರಿಸ್ತೇವೆ ಹಿಂಗೆ. ಒಳಗಡೆ ಎಷ್ಟು ಒರಿಜಿನಲ್ ಅದ್ರದ್ದೇ ಕಲರ್ ಅಲ್ಲ ಅದು. ಇದು ಗಿಳಿ ಕಡೆ ಇದಿದೆ, ಬ್ಲೂ ಮತ್ತೆ ಇದಿದೆ ಗಿಳಿ ಮೇಲೆ. ಅದೇಂತ ಸಪ್ರೇಟ್ ಆಗಿದೆಲ್ಲ, ಒಂದೇ ಇದೆ ಅದು, ಎರಡಿದಾವೆ
ಹ್ಞೂ.
ಅಲ್ಲ? ಹೆಂಗ್ ಡಿಫ್ರೆಂಟ್ ಆಗಿದೆ ನೋಡಿ.
ಇಲ್ಲಿ ಇಲ್ಲಿ ಎಲ್ಲ ಕೋಳಿಗಳು ನೋಡ್ತೀಯಾ?
ಪಾರಿವಾಳನ ಇದು?
ನಾಟಿ ಕೋಳಿ.
ಅದೇ ಇವೆಲ್ಲ ನಾಟಿ ಕೋಳಿ, ಕಾಡ್ ಕೋಳಿ ಅಲ್ಲ ಇವು. ಕಾಡ್ ಕೋಳಿ ಅಂದ್ರೆ ಆ ಕಡೆ ನೋಡು, ಆ ಕಡೆ ಆ ಕಡೆ ಐತ್ ನೋಡು ಆ ಕಡೆ.
ಮಾಮೂಲಿ ಕೋಳಿ ನಮ್ಮನೆ ಪಾಠದಲ್ಲಿ.
ಚಂದ ಇದೆ ನೋಡಿದ್ದು. ಏ, ಇಲ್ಲೊಂದು ಎಲ್ಲೋ ತರದಿದೆ ನೋಡು, ಅಲ್ಲಿ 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 ಡಿಫ್ರೆಂಟ್ ಆಗಿದೆ ಅಲ್ಲ.
ಹ್ಞೂ
ಎಲ್ಲ ಕವರ್ ಮಾಡು, ಇದು ಕವರ್ ಮಾಡ್ತಾರೆ. ಚಂದ ಐತಿ. ಎಷ್ಟು ಚಂದ ಇದೆ ನೋಡೋದು ಅಲ್ವಾ?
ಹ್ಞೂ
ಅದ್ ನೋಡು, ಅದು ಎಲ್ಲೋ ಚೆನ್ನಾಗಿದೆ. ಅಲ್ಲಿ ಅಲ್ಲಿ
ಹ್ಞೂ ಈ ಕಡೆ ಬಾ.
ಇಲ್ಲಿ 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 ಇದು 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 ಎಲ್ಲದು ಎಲ್ಲದಿದೆ ಎಲ್ಲದು. ವಾವ್, ಎಷ್ಟು ಚಂದ ಇದೆ ನೋಡೋದು ಅಲ್ಲ?
ಹ್ಞೂ
ಎಷ್ಟು ಚಂದ ಇದೆ ನೋಡಿದು. ಬರ್ತಾ ಇದೆ ನೋಡು, ತೆಗಿ. ಪಾಪ ಎಲ್ಲ ಕೂಡಕ್ಕೆ
ಅಲ್ಲ ತಿಂಗ್ಳಿಕ
ಹತ್ರ ಹೋಗು. ಅದು ನೋಡ್ತಾ ಇತ್ತು ನೋಡಲ್ಲ. ಏ, ಅಲ್ಲೊಂದು ಕೆಳಗಡೆ ಒಂದು ಬರ್ತಾ ಇದೆ, ಅಲ್ಲಿ ಕೆಳಗೆ ಕೆಳಗೆ ಬ್ಲಾಕ್ ಇದೆ, ಅಡ್ಡ ಇದೆ. ಎರಡೆರಡೆ ಬಿಟ್ಟಿದ್ದಾರೆ. ಅಲ್ಲ, ಇವನ್ ನೋಡ್ತಾ ಇದೆ. ಇಲ್ಲಿ ಆ ಗಡ್ಡ ನೋಡೋದಿತ್ತೆ.
ಹ್ಞೂ
ಹೋಯ್,
ಏ ಸಿಂಗಳಿಗ.
ಅದಕ್ಕೆ ಗೊತ್ತಾಗುತ್ತೇನೋ? ಹಾ ಹಾ, ಈಗ ಫೋಟೋ ತೆಗಿತೀನಿ, ವಿಡಿಯೋ ಮಾಡ್ತೀನಿ. ವಿಡಿಯೋ ಮಾಡ್ತಿದ್ಯಾ?
ಹ್ಞೂ
ಅಡ್ಡಡ್ಡ ಮಾಡು ಪುಟ್ಟ, ಅಡ್ಡಡ್ಡ ಮಾಡು. ಅದನ್ನ ಮಾತಾಡ್ಸಿರೋದು ಸಿಂಗ್ಲಿಕ. ಅವನು ಅದ್ರೊಳಗೆ ಇದ್ದಾನೆ.
ಹ್ಞೂ
ಅವ್ರು ನೋಡ್ಕೊಳ್ಳೋರೇನ? ಒಂದು ಇದಿದ್ ಪಕ್ಷಿಗಳು ಅವ್ರವ್ರು ನೋಡ್ಕೊಳ್ಳೋದಾ?
ಹ್ಞೂ
ನೋಡಿ ನೋಡಿ, ಏನು ತಿಂತೈತೆ ತಿಂತೈತೆ ಏನೋ.
ಹ್ಞೂ
ಇಲ್ಲ, ಏನು ಇದಿಲ್ಲ, ಕಣ್ಣೆಲ್ಲ ಅಲ್ಲ, ಪ್ಲೇನು.
ಹ್ಞೂ ಇಲ್ಲಿ ನೋಡು.
ಹಾ, ಇಲ್ಲಿ ಕಲರ್ ಅದು ಅಲ್ಲಿ ಹೆಣ್ಣಿರೋದು, ಇದು ಗಂಡು. ಸುದ್ದ ಇದೆ ಚಂದ ಅಲ್ಲ.
ಹಾಂ.
ಇದೇ ಚಂದ ಅಲ್ವಾ?
ಹ್ಞೂ.
ನೀಲಿ ಹೆಂಗ್ ಕೂತಿದಾವ ನೋಡು. ನಿದ್ದೆ ಮಾಡ್ತಿದ್ಯಾ?
ಅದು ನೋಡಿ ಆಯ್ತು.
ಮಾಡ್ತಿದಾವೆ.
ನಾನು ಅದನ್ನು ನೋಡಿನೇ ಫಸ್ಟ್ ಬಂದಿದ್ದು.
ಎಂತ ಪಕ್ಷಿ ಇವು? ಕೊಕ್ರೆ ಕಣ ಬಣ್ಣದ್ದು ಅಷ್ಟೇ.